ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my Saru Shivu YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಹಾಗೆ ನಾನು ಈ ದಿನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇರೋ ವಿಷಯ, ನಾವು ಹಳ್ಳಿ ಕಡೆ ಯಾವ ರೀತಿ ಸಾಂಬಾರು ಪುಡಿನ ಮಾಡ್ತೀವಿ ಅಂತೇಳಿ ಶೇರ್ ಮಾಡ್ತಾಯಿದ್ದೀನಿ. ಇದು ತುಂಬ ಸ್ಪೆಷಲ್ಲೇ, ಯಾಕೆಂದರೆ ಇದು ನನ್ನ ಸ್ಪೆಷಲ್ ವೀಡಿಯೋನೇ. ನಾನು ಇದನ್ನು ಎಲ್ಲರೂ ಸಾಂಬಾರು ಪುಡಿ ರೆಡಿ ಮಾಡ್ತೀರಾ, ಆದರೆ ನಾವು ರೆಡಿ ಮಾಡೋದು ಯಾವ ರೀತಿ ಮಾಡ್ತೀವಿ ಅಂತೇಳಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಹಾಗೆ ಇದು ನಾನು ಸ್ಪೆಷಲ್ ವೀಡಿಯೋ ಅಂತ ಯಾಕೆ ಹೇಳಿದೆ ಅಂದರೆ, ಇಲ್ಲಿ ಬೆಂಗಳೂರಲ್ಲಿ ಮತ್ತು ಬೇರೆ ಸಿಟಿಗಳಲ್ಲಿ ಯಾವುದೇ ಸಿಟಿಗಳಲ್ಲಿರೋರಾದ್ರೂ ನಾರ್ಮಲಾಗಿ ಒಣಗಿಸಿ ಗ್ಯಾಸ್ ಮೇಲೆ ಹುರಿದು ನೀವು ಸಾಂಬಾರು ಪುಡಿನ ಸಪ್ರೇಟ್, ಮೆಣಸಿನ್ಕಾಯಿ ಪುಡಿ ಸಪ್ರೇಟು, ಧನಿಯಾ ಪುಡಿ ಸಪ್ರೇಟು, ಮತ್ತು ಮಸಾಲೆ ಪುಡಿ ಸಪ್ರೇಟು ಈ ಥರ ಮಾಡ್ತೀರಾ. ಆದರೆ ನಾವು ಆ ಥರ ಮಾಡಲ್ಲ, ನಮ್ಮ ಕಡೆ ಈ ಥರ ಮಾಡ್ತೀವಿ ನಾವು. ನಾನು ತೋರಿಸ್ತೀನಿ ನೋಡಿ ನೆಕ್ಸ್ಟ್ ಯಾವ ರೀತಿ ಮಾಡ್ತೀವಿ ಅಂತೇಳಿ ಸ್ನೇಹಿತರೆ. ಇದು ನಮ್ಮೂರು ನೋಡಿ, ನಮ್ಮ ಮನೆ ಮುಂದೆಗಡೆನೆ ಒಣಗಾಕಿದ್ದೀವಿ ಇದನ್ನೆಲ್ಲ. ಹಾಗೆ ನಾನು ಇದೆಲ್ಲ ಉರಿಬೇಕು ಅಂದರೆ ಒಂದು ಟೆಂಪ್ರವರಿಯಾಗಿ ಒಂದು ಒಲೆನ ಹಾಕ್ತೀವಿ. ಒಂದು 6 ಇಟ್ಕೆ ಯೂಸ್ ಮಾಡಿಕೊಂಡು ಅಲ್ಲೇ ಒಲೆ ಹಾಕಿ ಅಲ್ಲೇ ಮೆಣಸಿನ್ಕಾಯಿ ಎಲ್ಲ ಪ್ರತಿಯೊಂದು ಐಟಮ್ಸು ಅಲ್ಲೇ ಉರಿತೀವಿ. ಯಾಕೆಂದರೆ ಮನೆ ಒಳಗಡೆ ಘಾಟ್ ಬರುತ್ತೆ ಅಂತೇಳಿ ಹೊರಗಡೆ ಹುರ್ಕೊತೀವಿ ನಾವು. ಗ್ಯಾಸ್ ಮೇಲೇನು ಉರಿಯೋಕೆ ಹೋಗಲ್ಲ. ಇದು ನಮ್ಮ ಅಜ್ಜಿಗೆ ತುಂಬ ಇಷ್ಟ ಈ ಥರ ಮಾಡೋದು. ಅವ್ರ ಕಾಲದಲ್ಲೆಲ್ಲ ಹಬ್ಬಗಳಲ್ಲಿ ಫಂಕ್ಷನ್ಗಳಲ್ಲಿ ಯಾವುದೇ ಟೈಮಲ್ಲಾದರೂ ಹಿಂಗೆ ಹೊರಗಡೆನೇ ಮಾಡ್ತಾಯಿದ್ರಂತೆ. ಇವಾಗಲೂ ಸಹ ಅವ್ರು ಹಂಗೇನೆ ಖಾರದ ಪುಡಿ ಉರಿಯೋದು ಮಾತ್ರ ಹೊರಗಡೆನೇ ಉರಿಸ್ತಾರೆ. ಮನೆಯೊಳಗೆ ಘಾಟ್ ಬರುತ್ತೆ ಮತ್ತು ಇದು ಎಲ್ಲದಕ್ಕೂ ಅನುಕೂಲ ಹೊರಗಡೆ ಉರಿಯೋದ್ರಿಂದ.
ಹಾಕವ ಇಲ್ಲಿ ಇಲ್ಲೇ ಮಡಗು, ಬೆಂಕಿ ಉರಿದಿದೆ ನೋಡು.
ಉರಿತಾ ಇದೆ. ಗ್ಯಾಸ್ ಮೇಲೆ ಉರಿಬೋದು. ಅಮ್ಮನಿಗೆ ಸೌದೆದೇ ಇಷ್ಟ ಅಲ್ಲ.
ಸೌದೆ ಹಾಕು, ಸೌದೆ ಹಾಕು.
ಸುಮಾರು ಕೈ ಹಂಗೆ ಸುತ್ತಾರು ಆಗಲಿ ಸಾಕು.
ಚೆನ್ನಾಗಿ ಒಣಗ ಬಿಸಿಲಲ್ಲಿ ಕಣೆ.
ಹಾಂ, ಎಷ್ಟು ಒಣಗ್ತೀನಿ ಸ್ವಲ್ಪ. ಅದು
ಹಿಂಗೆ ಹಂಗೆ ಬರ್ಬಾರ್ದು.
ಕೊತ್ತಂಬರಿ ಬೀಜದಲ್ಲಿ ಒಂದೊಂದು ಸಲ ಬೂಸ್ಟ್ ಗೀಸ್ಟ್ ಏನೂ ಇರಬಾರ್ದು. ಇವತ್ತು ಹುರಿದು ಬಿಟ್ರೆ ಬೂಸ್ಟ್ ಗೀಸ್ಟ್ ಏನೂ ಇರಲ್ತ.
ಈಗ
ಅವಾಗೆಲ್ಲ ಚೆನ್ನಾಗಿ ಖಾರದ ಪುಡಿ ಗಮ್ ಅಂತದಾಗ. ಸುಂದರಮ್ಮ ಬೇಡ ಕೆಂಪ.
ಈಗ ಸರಿಯಪ್ಪ.
ಹ್ಞೂ, ಕೊಡು. ಹ್ಞೂ, ಹಾಕವ. ಹ್ಞೂ,
ಇದು ನಮ್ಮ ಹಳ್ಳಿ ಕಡೆ 1 kg ಕೊತ್ತಂಬರಿಗೆ ಅಂದರೆ ಅವರೇ ಅಂಗಡಿಗಳಲ್ಲಿ ಕಟ್ಕೊಟ್ಬಿಡ್ತಾರೆ, ಇಷ್ಟಿಷ್ಟು ಐಟಮ್ ಬೇಕು 1 kg ಖಾರದ ಪುಡಿಗೆ ಅಂತ.
ಸೌದೆ ಹಾಕವ, ಸೌದೆ ಅವ.
ಸಾಯಂಕಾಲ ಅದು
ಹೊಗೆ ಹೊಗೆ ಬರುತ್ತೆ ಬೇಡ.
ಹೇಳಕ.
ಹಸಿ ಕಡಲೆ ಅಲ್ಲಿ ಹಂಗೆ ಪಟ್ ಪಟ್ನ ಸಿಡ್ದು ಹಿಂಗೆ ಬಿಳಿ ಕಡಲೆ ಆಗ್ಬೇಕು. ಹಂಗೆ ಸ್ವಲ್ಪ ಸ್ವಲ್ಪ ಹಿಂಗಾಯ್ತು ಅಂದರೆ ಅವಾಗ.
ಕಡಲೆ ಬಾಳ್ಬೇಕು,
ಹ್ಞೂ
ಹುಳ ಬೀಳೋದಿಲ್ಲ ಜಾಸ್ತಿ.
ಹ್ಞೂ ಇದು ನಾಟಿ ಸ್ಟೈಲಲ್ಲಿ ಹಳ್ಳೀಲಿ ಖಾರದ ಪುಡಿ ಹುರಿಯೋ ಸ್ಟೈಲ್ ಇದು.
ಹಾಕೀಗ.
ಖಾರದ ಪುಡಿ ಸಾಂಬಾರು ಪುಡಿ ಮಾಡೋದು.
ಆಯ್ತಾ?
ಹಾಕಮ್ಮ.
ಮಸಿ ಹಾಕ್ತಾರೆ. ಇಲ್ಲ, ಅದೇನು ಸಾಕನ ಆಯ್ತಾ? ಹಾಕು.
ಜೀರಿಗೆ.
ಹಾಕವ ಜೀರಿಗೆ.
ಕಾಳುಗಳು ಫಸ್ಟ್ ಹಾಕ್ಬಿಡ್ಬೇಕಾಯ್ತಲ್ವ? ಮೆಣಸು ಹಾಕಮ್ಮ.
ಹಾಕು ಹಾಕು.
ಸುಮಾರು ಮತ್ತೆ ಮಾಡಿ ಹಾಕಪ್ಪ.
ಆಯ್ತಾ?
ಸರಿಯಪ್ಪ, ಸರಿ ಕಟ್ ಮಾಡಬೇಡ, ಸರಿ ಖಾರಾಗಿರಿ.
ಸಾಕು ಸಾಕು ಸಾಕು.
ಹಾಕವ. ಬೆಂಕಿ ಬಾಂಡ್ಲಿ ಫುಲ್ ಕಾವಾಗ್ಬಿಡುತ್ತೆ, ಸುಟ್ಬಿಡುತ್ತೆ, ಕೇರ್ಫುಲ್ಲ ಮಾಡಬೇಕು.
ಬಾಣಲಿ. ಹ್ಞೂ ಹ್ಞೂ
ಹಾಂ
ಹಾಕ್ರಿ ಮಾವ, ಸಾಕು.
ಹಾಂ, ಹಾಕಮ್ಮ.
1 ಕೆಜಿಗೆ ಅಂದರೆ ಖಾರ ಪುಡಿಗೆ ಅಂಗಡಿಯಲ್ಲೇ ಕಟ್ಬಿಡ್ತಾರೆ ಐಟಮ್.
ಇಲ್ಲ, 1 kg ಕೊತ್ತಂಬರಿ ಕಟ್ಟಿ ಅಂದರೆ ಕಟ್ತಾರೆ ಅವರು, ಅಂಗಡಿಯವ್ರಿಗೆ ಗೊತ್ತಿರುತ್ತೆ.
ಹ್ಞೂ ಇಲ್ಲಾಂದರೆ ನಾವೆಲ್ಲನೂ 100-100 ಗ್ರಾಮು ಇಲ್ಲ ಕಾಲು ಕಾಲು ಕೆಜಿ ಹಾಕ್ಸ್ಕೋಬೇಕಾಯ್ತಲ್ಲ.
ಹ್ಞೂ ಹ್ಞೂ.
ಹ್ಞೂ ಸಾಕು ಐತ್ರಿ.
ಹಾಕು.
ಉದ್ದಿನಬೇಳೆ.
ಇದು ಸ್ವಲ್ಪ ಕಂದು ಬಣ್ಣಕ್ಕಿರೋದು.
ಹ್ಞೂ.
ಸಾಸಿವೆ ಹುರಿದಾದ್ಮೇಲೆ ಕೊಡೋಣ ಅದು. ಕಡಲೆ ಹುರ್ಗಡ್ಲೆ ಅಮ್ಮ.
ಹುರ್ಗಡ್ಲೆ.
ಹಾಕು, ಹಂಗೆ ಅಂದ್ಬಿಟ್ಟು ಹಾಕ್ಬೇಕವ. ಅಪ್ಪದವರು ಕೆಟ್ಟ ಆಯ್ತವೆ, ಒಣಗ್ಬಿಟ್ಟವೆ ಚೆಂದಾಗ.
ಬಿಸಿಲು ಚೆನ್ನಾಗಿತ್ತು ಏನಂದ್ರೆ ಇವತ್ತು.
ಹಾಂ, ಬಿಸಿಲಲ್ಲಿ ಒಣಗಿಸಿ ಆಮೇಲೆ ಹುರಿತಾರೆ ಅದು.
ಹಾಕು ಈಗ.
ಆಗಲ್ಲ, ಲೈಟ್ ಪಿಂಕಿಗೆ ತಿರುಗ್ತಿ.
ಸಾಕು. ಸಾಸಿವೆ.
ಸಾಸಿವೆ ಚಿಟಪಟ ಅಂದ್ಬಿಡ್ತವೆ.
ಹ್ಞೂ.
ಹಾಕು ಈಗ.
ಸಾಕು
ಹಾಕು, ಸಾಕು.
ಅವ್ವ ಸಾಸಿವೆ ಎಲ್ಲ
ಹ್ಞೂ ಸಾಕು ರೀ ಅದು.
ಸಾಕಕ್ಕ ಸಾಕು.
ಎಲ್ಲ ಕ್ಲೀನ್ ಮಾಡಿದ ಅಂತ.
ಅದಾದ ಗೊತ್ತಿಲ್ಲ ಅಲ್ಲಿ.
ಈ ಮೆಣಸಿನ್ಕಾಯಿನ ಬೀಜ.
ಹಾಂ, ಇಂಥ ಮೆಣಸಿನ್ಕಾಯಿ ನಾಲ್ಕೈದು ಐದು.
ಹಾಂ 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 ಹಾಂ.
ಸಾಕು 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 ಸಾಕು, ಎತ್ತಾಕ್ರಿ, ಕಳ್ಕಲ್ ಬಂದ್ಬಿಡುತ್ತೆ ಅದು. ಮನೆಯೊಳಕ್ಕೆ ಘಾಟು ಐತೆ ರೀ.
ತೊಗರಿ ಬೇಳೆ.
ಹ್ಞೂ
ಹಾಂ, ಆಯಿತಾ? ಹಾಕಿದೀಯಾ?
ಹಾಕು.
ಹಾಕಿ. ಇದೇನು ಹಾಕು? ಮೆಣಸಿನ್ಕಾಯಿ ಹಾಕು. ಬ್ಯಾಡಗಿ ಮೆಣಸಿನ್ಕಾಯಿ.
ಈಗ ಹಾಕು ಇಲ್ಲಿ.
ಯಾವುದು?
ಎಲ್ಲ ಬ್ಯಾಡಗಿ ಮೆಣ್ಸಿನ್ಕಾಯಿ ಕಲರ್ಗೆ.
ಬ್ಯಾಡಗಿ ಮೆಣಸಿನ್ಕಾಯಿ, ಬೆಡಗಿ ಮೆಣಸಿನ್ಕಾಯಿ ಅಂತ ಇವಕ್ಕೆ ಹೆಸರು.
ಮಗ ಮೆಣಸಿನ್ಕಾಯಿ ಮೆಣಸಿನ್ಕಾಯಿ ಕೊಡಿ ಇಲ್ಲಿ.
ಬ್ಯಾಡಗಿ ಬ್ಯಾಡಗಿ.
ಬೆಡಗಿ ಬೆಡಗಿ.
ಹಿಡ್ಕೊಂಡು ಹೋಗೋದು.
ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಲ್ಲ, ಅದು ಕಲರ್ ಕೆಂಪಗಾದಲ್ಲ, ಅದಕ್ಕೆ ಬೆಡಗಿ ಅಂತ ಹೇಳೋದು. ಸಾಂಬಾರು ಪುಡಿ ಕೆಂಪಗಾಗಲಿ ಅಂದ್ಬಿಟ್ಟು, ಕೆಂಪಗೆ ಕಾಣಲಿ ಅಂತ ಅದಕ್ಕೆ
ಇದೇನು ಮೆಣಸಿನ್ಕಾಯಿ ಇನ್ನೂ ಈ ಉರಿಕೆ ಆಗಲೇ ಅಪ್ಪ ಕೆಮ್ಮಕ್ಕೆ ಸ್ಟಾರ್ಟ್ ಮಾಡ.
ಬೆಡಗಿ ಸೊಬಗಿ ಅಂತ.
ಪಾಪ ಬಾಗಿಲು ಮುಚ್ಚು, ಪಾಪಂಗೆ ಒಳಗಡೆ ಬರ್ತದ. ಬಾಗಿಲು ಮುಚ್ಚು, ಮೆಣಸಿನ್ಕಾಯಿ ಉರಿತಾನೆ.
ಸಾಕಾ?
ಅಡಿಲಿ ಬೀಜ ಎಲ್ಲ ಕಪ್ಪಗಾಗೋದ್ವಲ್ಲ, ಅದಕ್ಕೆ ಕಕ್ಕಲು ಹೊಡಿತಾ ಇರೋದು.
ಸಾಕಾ?
ಹಾಂ, ಸಾಕು ತಗೊಳ್ಳಿ.
ಸಾಕಲ್ಲವಾ?
ಹಾಂ, ಸಾಕು ಸಾಕು ಸಾಕು.
ಹಾಕವ.
ಮೆಣಸಿನ್ಕಾಯಿ ಕೊಡು.
ಕಡಲೆ ಹಾಕು, ಕಡಲೆ ಹಾಕು, ಕಡಲೆಯಾ?
ಎಲ್ಲ ಕಡ್ಡೆ.
ಇಲ್ಲ, ಹಿಂದ್ಗಡೆ ನೋಡಿ, ಕಡಲೆ ಕೊಡಿ ಇಲ್ಲಿ. ಆಮೇಲೆ ಮೆಣಸಿನ್ಕಾಯಿ ಹಾಕು.
ಅಯ್ಯೋ, ಒಲೆ ಒಳಗೆ ಮಾಡ್ಬಿಡನಿ.
Oh my God.
ಏ ಸುರಿಯೋ,
Oh. No.
ಸುಮಾರು ಮಾಡ್ಬಿಟ್ಟು ಹಾಕ್ಲ.
ಅರ್ಶಿನ ಅರ್ಶಿನ ಉರಿದ್ ಬೇಡವಮ್ಮ?
ಉರಿಬೇಕು ಉರಿಬೇಕು ಉರಿಬೇಕು.
ಆಮೇಲೆ ಆಮೇಲೆ
ಇವೇನು 5 ನಿಮಿಷ ಕಪ್ಪಗಾಗೋಯ್ತವ.
ಹಾಕು ಸರಿ ಈಗ ಸರಿ.
ಯಾವುದೇ ಪದಾರ್ಥ ಕಪ್ಪಗಾಗಂಗೆ ಬಿಡಬಾರ್ದು, ಎಲ್ಲ ಒಂದು ಮೀಡಿಯಮಾಗಿ ನಾವು ಹುರ್ಕೋಬೇಕಾಗುತ್ತೆ. ನೋಡಿ ಸ್ನೇಹಿತರೆ, ಈ ಥರ.
ಹಾಂ, ಅದಾಯ್ತಾ ಅದು? ಈಗ ಮೆಣಸಿನ್ಕಾಯಿ, ಬಿಡಮ್ಮ.
ಕುಟ್ಟೋದು ಇದೆ, ನೀನು ಹಾಗೆ ಹೋಗು ಮೆಣಸಿನ್ಕಾಯ.
ಹಾಂ ಹಾಂ
ಇದೆ ನಡ್ಕಿದ್ರೆ ಬೇಡ ಕಣಮ್ಮ, ಅಲ್ಲ ನಡೀಕತ್ತದೆ ಅಂದ ಒಂದಿರ ಮಸಾಜ್ ಮಾಡ್ತಾರೆ.
ಹಾಂ.
ಈಗ ಅವಳು 1 ಕೆಜಿ ತಂದಿದ್ದ.
ಈ ಮೆಣಸಿನ್ಕಾಯಿ ಅಷ್ಟೇ ಹುರಿಬೇಕಾದ್ರೆ ಸ್ವಲ್ಪ ಮಕ್ಕಳ ದೂರ ಇಟ್ಟರೆ ಒಳ್ಳೆಯದು. ನಮ್ಮ ಅಜ್ಜಿದೇ ಈ ಪ್ಲ್ಯಾನು. ಅವ್ರಿಗೆ ಗ್ಯಾಸಲ್ಲಿ ಹುರಿಯೋದು ಇಷ್ಟ ಇಲ್ಲ, ಅವ್ರಿಗೆ ಯಾವಾಗಲೂ ಹಿಂಗೆ ಹುರಿಬೇಕು.
ಸೌದೆ ಒಲೆಯಲ್ಲಿ ಉರಿಯೋದು.
ಸೌದೆ ಒಲೆಯಲ್ಲೇ ಹುರಿಬೇಕು ಅಂತ ಆಸೆ ಅವ್ರಿಗೆ. ಅವರು ಇವಾಗಲೂ ಸೌದೆ ಒಲೆಯಲ್ಲೇ ಅಡುಗೆ ಮಾಡ್ಕೊ ಊಟ ಮಾಡೋದು.
ಈಗ
ಸಿಂಗಿರು ಸಿಂಗಿರು ಹಾಕ್ಬೇಡಿರವ, ಹಾಕ್ಬೇಡಿರವ, ಸಿಂಗಿರವ, ಹಾಕವ
ಗ್ಯಾಸಲ್ಲಿ ಮಾಡೋ ಅಡುಗೆ ಅವ್ರಿಗೆ ಸೆಟ್ ಆಗಲ್ಲ.
ತಗ ಬೇಡ ತಗ, ಇದ್ರ ಮೇಲೆ ಹಾಕ್ಬಿಟ್ರೆ ಸರಿ ಐತೆ.
ಹಾಕವ ಹಾಕವ ಹಾಕವ.
ಈಗ ಇನ್ಮೇಲೆ ಹಾಕ್ಬಿಟ್ರೆ ಸರಿ ಐತೆ ಕಣ.
ಹ್ಞೂ,
ಈ ನಾವೇನಾದ್ರು ಮಾಡಕ್ಕೆ ಹೋಗ್ತೀವಿ ಗ್ಯಾಸಲ್ಲಿ ಅಂದರೆ ಅವರು ಬೇಡ ಬೇಡ ಸೌದೆ ಒಲೆಯಲ್ಲೇ ಮಾಡಿರಿ, ಖಾರದ ಪುಡಿ ಹೆಂಗೆ ಹುಳ ಬಿದ್ದುಬಿಡುತ್ತೆ
ಕಾವು ಕಾವು
ಗಮ್ಮತ್ತೆ
ಹಂಗೆ ಅಂತ.
ಚೆನ್ನಾಗಿರ್ತದೆ.
ಸ್ಮೆಲ್ ಬರುತ್ತೆ, ವಾಸನೆ ಬರುತ್ತೆ, ಚೆನ್ನಾಗಿ ಗಮ್ಮಂತದೆ.
ಚೆನ್ನಾಗಿರುತ್ತೆ ಅಂತಾರೆ. ಇದು ನಮ್ಮ ಅಜ್ಜಿ ಪ್ಲ್ಯಾನು.
ಸಾಂಬಾರು ಪುಡಿ ಇನ್ನೂ ಟೇಸ್ಟ್ ಬರ್ತದೆ.
ಮತ್ತು ನೀವು ಎಲ್ಲರೂ ಕೈ ಹಾಕೋಕೆ ಬಿಡಲ್ಲ, ಅವರು ನಮ್ಮ ಮನೆಯವರು ಇಬ್ಬರೇ ಮಾಡಬೇಕು.
ಒಂದಿನ ಮಾಡ್ಕೊಂಡ್ ಇದು
ನೋಡಿ
ಒಂದಿನ 2 ದಿನ ಪದಾರ್ಥವಾದ ಮಾಡ್ಕೊಂಬ.
ನೋಡಲ್ಲಿ ಏನು ಹೇಳ್ತಾರೆ ನೋಡಿರಿ, ಒಂದಿನ ಎರಡು ದಿನ ಊಟ ಮಾಡೋ ಪದಾರ್ಥ ಆದರೆ ಅಯ್ಯೋ ಬಿಡಿ ಅದರೆಲ್ಲ ಮಾಡ್ಕೊಂಬ ಅನ್ಬೋದು. ಇದು ತಿಂಗ್ಳಾನ್ಗಟ್ಲೆ ಮಡಿಕೊಂಡು ತಿಂತೀವಿ, ಅದಕ್ಕೆ ಇದನ್ನು ಅಚ್ಚುಕಟ್ಟಾಗಿ ಸೌದೆ ಒಲೆಯಲ್ಲಿ ಮಾಡ್ಕೊಂಡು ತಿನ್ನೋಣ, ಆರೋಗ್ಯ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ.
ನೋಡವ, 93 ವರ್ಷ ನಮ್ಮವನಿಗೆ, ಇನ್ನೇನು 94 ವರ್ಷ. ಖಾರದ ಪುಡಿಲಿ ಉಂಡು ಊಟ ಮಾಡಿ ಆರೋಗ್ಯ ಚೆನ್ನಾಗಿರ್ಬೇಕು ಅಂದರೆ ಈ ಥರ ಮಾಡಬೇಕು.
ಅವ್ರು ಇವಾಗೂ ಸೌದೆ ಒಲೆಯಲ್ಲೇ ತಿನ್ನೋದು. ನಮ್ಮ ಜೊತೆ ಗ್ಯಾಸ್ ಊಟ ಏನಾದ್ರು ಮಾಡಿಬಿಟ್ರೆ ಅವ್ರಿಗೆ ಗ್ಯಾಸ್ಟ್ರಿಕ್ ಆಗುತ್ತೆ ಹಂಗೆ ಹಿಂಗೆ ಅಂತ ಹೇಳ್ತಾರೆ.
ಹಾಕು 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 ಈಗ ಹಾಕು.
ಆಗ ಹಿಂಗೆ ಹುರಿದು ಬಿಟ್ರೆ ಹುಳ ಉಪ್ಪಟೆ ಬೂಸ್ಟ್ ಗಿಸ್ಟ್ ಏನೂ ಇರೋದಿಲ್ಲ. ಆಗ ಖಾರದ ಪುಡಿ ಒಳ್ಳೆ ಸ್ಮೆಲ್ ಬರ್ತದೆ, ಗಮ್ಮಂತದೆ ಅವಾಗ. ಹಾಕಪ್ಪ, ಬೆಂಕಿ ಉರಿತಿದ್ದಪ್ಪ.
ಕೊಡಬೇಕು. ಖಾರದ ಪುಡಿ ಚೆನ್ನಾಗಿ
ಒಂದು ಬಾಗಟ್ಟೆ ಹಾಕು ಈಗ, ಹಾಕಯ್ಯ ಈಗ ಸೀದೋದು.
ಎಲ್ಲಿ ಸೀದಾ
ಕಂಟು ಕಂಟು ಹೊಡಿತಾವೆ. ಅಯ್ಯೋ ಅಯ್ಯೋ, ಇದು
ಮುಗೀತ್ನಾ? ಹೋಗೋಗಿ ಸಾಕು ಮೆಣಸಿನ್ಕಾಯಿ
ಕರ್ಕೊಬರ್ನ ವೈಭವನ್ನ
ಕರ್ಕೊಬಾ. ಇದು ಮಣ್ಗಿಣಿ ತೋರಿಸ್ತಿದ್ಯಾ?
ಎಲ್ಲ ನೋಡ್ಲಿ.
ಇಲ್ಲ ಕೋಸ್ನ
ಮಣ್ಣಿಂದಲೇ ಜನನ, ಮಣ್ಣಿಂದಲೇ ಜೀವನ, ಮಣ್ಣಿಂದಲೇ ಪಾವನ.
ಏಯ್
Uh-oh. Yeah.
ಈಗ ಕೋಸ್ನ
ನೋಡಿ ಇಲ್ಲಿ ಹಿಂಗೆ ಅರಿಶಿಣದಲ್ಲಿ ಹಿಂಗೆ ಬೂಸ್ಟ್ ಅವಿ ಬೀಳ್ತಾವಲ್ಲ,
ಅಲ್ಲಿ ತಾತ ಕರಿತೈತೆ ವೈಭವ್.
ಈ ಅರಿಶಿಣ ಹಿಂಗೆ ಹುರಿದಾದ್ಮೇಲೆ ಅದು ಕೆಚ್ಚಿ ಪುಡಿ ಮಾಡಬೇಕು.
ಕೆಚ್ ಪುಡಿ ಮಾಡಬೇಕು, ಇಲ್ಲಾಂದ್ರೆ ಮಿಲ್ಲೊಳಗಡೆ ಅಲ್ಲಲ್ಲಿ ಸಿಗು.
ಹಾಂ
ಅವ್ರು ಮಿಲ್ ಮಾಡೋರು ದಪ್ಪ ಇದ್ದಾವೆ ಅಂತಾರೆ.
ಮತ್ತೆ
ಬಾ ಊಟ ಮಾಡ್ಕೋಗೋ ಇರು, ಚಿಕನ್ ಮಾಡೋರು
ಏನು ಆಗೋಯ್ತು ಆಗೋಯ್ತು ಈಗ ಇರಿಮ್ಮ ಊಟ ಮಾಡೋರಿ
ಏನಂತೆ
ಊಟ ಮಾಡೋ ಗೊತ್ತಾಯ್ತು.
ಆಗೋಯ್ತು.
ಮಾಡು ಎಷ್ಟಂತ ಮಗ ತಗೋ ಬಿಸಿಲೇ ನಿಂತ್ಬಿಟ್ರೆ ಸರಿ.
ಈಸ್ಕೊಂಡ ನೋಡಲ್ಲಿ ಅಮ್ಮ. ಅಲ್ಲಿ ಇದಕ್ಕೆ ಹಾಕ್ಸರಿ, ಇದಕ್ಕೆ ಹಾಕ್ರಿ ಬಾಂಡ್ಲಿಗೆ.
ಬಂದಿ
ನಾವು ಮರದಲ್ಲಿ ಮಾಡಿರೋ ಸೋಟ್ ತಗೋಬೇಕಿತ್ತು ಅನ್ಸುತ್ತೆ ಈಗ ನೋಡಿದ್ರೆ, ದಣ ದಣ ಅನ್ನತ್ತೆ.
ಹಾಕವ ಇದ ಕರ್ಬೇವಿನ ಇವು
ಕವರ್ ಎಲ್ಲ ಎತ್ತಮ್ಮ, ಕವರ್ ಏನಕ್ಕೆ
ಕೆಂಪಮ್ಮ ಸಾಕಮ್ಮ. ಅಲ್ಲಿ ಅಲ್ಲಿ ಬ್ಯಾಣದ ಕವರ್ ಕಣಮ್ಮ ಅದು ಕಟ್ಕೊ ಹಾಕವ.
ಕಣೆ
ಅದು ಕಟ್ಟಿರುತ್ತಲ್ವೇ ನಾವೇನು ಗೊತ್ತೇ
ಇದೊಂದು ತಗ ತಗ ಅಂತಂದ್ರೆ ಏನೇ ಏನಪ್ಪ ನೀವು
ಏನು ಅವನಿಗೇನು ಗೊತ್ತಾಗದೆ ನೀ ಏನು ಮಾಡ್ತಿದೀಯ ಅಂತ. ಆ ವಿಡಿಯೋ ಮಾಡ್ಕೊ ತೊಳ್ಕನವ ಬಾ.
ಮಾಡ್ಕೊ ಮಾಡ್ಕೊ.
ಅವೆಲ್ಲ ಒಂದೊಂದು ಐಟಮ್ಸ್ನ ಕಟ್ಟಿದ ಕವರ್ಗಳು ಗೊತ್ತು,
ಹಾಂ ಕಸ ಕಂಡಂಗೆ ಕಾಣ್ತಾ ಇವಾಗ
ಆದರೂ ಅವೆಲ್ಲ ಎತ್ತಿ ಇಟ್ಕೊಬಿಡಮ್ಮ ಕವರ್.
ಇದೇನು ಮಾಡಿದ್ರೆ ಎದ್ದು ನೀರು ನೀರು ಅತ್ತ ತಕೋ ಎತ್ತೀನಿ ಕಂಡಿದ್ಯಾ?
ಇರ್ಲಿ ಬಿಡಪ್ಪ ಆಯಿತು, ನೀ ತುಂಬ ಶುದ್ಧ ಬಿಡವ ಆಯಿತು. ನಾವಿನ್ನೂ ಕಲಿಬೇಕಣ್ಣ ನಿಮ್ಮಿಂದ.
10 ನಿಮಿಷ ಸಾಕ.
ಇನ್ನು ಬೋರಾಗಿ ಬೀಸಬೇಕು, ಬೋರಾಗಿ ಇಟ್ಟು ಇಟ್ಟು ಉಣ್ಬೇಕಣ್ಣ ನಾವಿನ್ನು. ವೈಭವ್ ತಾತ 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 ತಾತ
ತಾತನ ಕೈಲಿ ಇಸ್ಕೊಂಡು ನಿಂತ್ಕೊಬಿಟ್ಟವನ.
ಅಷ್ಟು 6 ನಿಮಿಷ ಕೆಟ್ಬಿಟ್ಟು ಎಲ್ಲ ಪುಡಿ ಪುಡಿ ಹಂಗೆ ಬರೋದು ಮೆತ್ತಗೆ ಮೆತ್ತಗೆ
ಈಗ ಮೆತ್ತಗಾಗಿದಾವ.
ಓ ಮಾತಾಜಿ ಸಾಕು ನೋಡವ,
ಎಲ್ಲ ಉರಿಬೇಕವ, ಉರಿಬೇಕೆಲ್ಲ ಅವು ಅಲ್ಲಿ
ಅದು ಮಡಿಕರಿ ನಾನು ಹಾಕೋದು.
ಹಾಂ, ಬೋಸಿಗೊಳಗೆ ಹಾಕರಿ ಅಲ್ವಾ?
ಇನ್ನು ಉರಿಬೇಕ ಪಟ್ ಪಟ್ ಅನ್ಬೇಕ.
ಮಿಕ್ಸ್ ಮಾಡೋದೇ ಬೇಡ ಕಣಪ್ಪ, ಬೋಸಿ ಒಳಗೆ ಲಾಸ್ಟಲ್ಲಿ ಬಿಡ್ತಾರೆ, ಹಸಿಟ್ಟೆಲ್ಲ ಆದ್ಮೇಲೆ ಬಿಡ್ತಾರಲ್ಲ.
ಹಾಂ ಇಲ್ಲ ಕಣ, ಇನ್ನು ಜಗಳ ಕಾಣ್ಬೇಕು. ಹುಳಿ
ಈಗ ಬಿಳಿ ಅಕ್ಕಿ ಯಾಕೆ ಹುರಿತೀವಲ್ಲ,
ಅವು ಕಲರ್ ಚೇಂಜ್ ಆಗಬೇಕು,
ಕಲರ್ ಚೇಂಜ್ ಆಗ್ಬೇಕು ಸ್ವಲ್ಪ,
ಗಟ್ಟಿ ಬರಬೇಕು ಸಾಂಬಾರು ಅಂದರೆ.
ತರಕಾರಿ ಸಾಂಬಾರು ಆಗಲಿ, ಮಟನ್ ಸಾಂಬಾರೇ ಆಗಲಿ, ಯಾವುದೇ ಆಗಲಿ
ಎಲ್ಲ ಆಲ್ ಇನ್ ಒನ್ ಸಾಂಬಾರಿಗೆ ಇದು ಸಾಂಬಾರು ಪುಡಿ ಸೆಟ್ ಆಯ್ತದೆ.
ಎಸ್, ಸುರಿದು ಬಿಡ್ಲ ಅಂತ ಕೆಂಪಮ್ಮ
ಇತ್ತಾಗ ಇತ್ತಾಗ ಸುರೀರಿ, ಇತ್ತಾಗ ಇದಕ್ಕೆ ಇಲ್ಲಿ ಬೋಸಿಗೆ ಈ ಬೋಸಿ.
ಇಲ್ಲಿ
ಹ್ಞೂ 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 ಅವು ಸುಡ್ತದೆ ಕಣಪ್ಪ, ಹಿಡ್ಕೋಕೆ ಆಗೋದಿಲ್ಲ.
ಹಾಂ, ಬೇಟೆ ಕೊಡಪ್ಪ. ಇನ್ಯಾಕೆ ಮಾಡಿದ್ನೆ?
ನಾನಾಗಿರೋ ಇಲ್ಲ ಏನು ಹಿಡ್ಕೊ ಮಾಡ್ಬಿಡು ನಾನು.
ಏನವ ಕೊಡೋ ಮಸಾಲೆ ಏನಪ್ಪ?
ನನ್ನ ಕೈಲಿ ಆಗೋದಿಲ್ಲ ಅಂತಲೇ ಅವ್ರವರೇ ಕುತ್ಕೊಂಡಿರೋದು.
ಹಾಕಪ್ಪ, ಸತ್ಕೊಂಡು ಅಲ್ಲೇ ಹಾಕಪ್ಪ.
ಅಕ್ಕಿನ ಏನು ಕುರ್ಕೊಂಡಿದ್ದೀವಿ ಅಂದರೆ ಖಾರದ ಪುಡಿ ಮಿಲ್ಲಾದ್ಮೇಲೆ ಲಾಸ್ಟಲ್ಲಿ ಅಕ್ಕಿನ ಬಿಡ್ತಾರೆ. ಇಲ್ಲಿ ಅದೇ ಥರ ಮಾಡೋದು.
ಒಬ್ಬನೇ ಮಗ, ಅವ್ರ ಅಪ್ಪವ ಕಳಿಸೋರೆ. ಈಗ ಒಂದು ರಾತ್ರಿ ಎಲ್ಲ ಮಾವ ಸಮುದ್ರದ ಮಧ್ಯೆ ಕೂತದಿದ್ದು ಒಂದೇ ಒಬ್ಬನೇ ಕೂತ್ಕೊ ವಿಡಿಯೋ ಮಾಡ ಬಿಟ್ಟ ದೇಶಕ್ಕೆ. ಎಷ್ಟು ಧೈರ್ಯ.
ಅಮ್ಮ ಇತ್ತ ಬೀಳ್ತಾರೆ, ನಿಧಾನಕ್ಕೆ ಹಾಕು.
ಓ ನಿಧಾನ ಕಣ,
ಇಲ್ಲ.
ಇಲ್ಲ ಬಿಡು ಬಿಡು, ಹಾಕ ಹಾಕಮ್ಮ.
ಹಾಕು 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 ಆಯ್ತು ಬಿಡವ. ಅವಳ ಸ್ಟೈಲ್ ಏನು ಮಾಡೋಕ್ಕಾಗಲ್ಲ, ಕೆಂಪಮ್ಮ ಸ್ಟೈಲ್.
ಹಾಯ್ ವೈಭವ್, ವೈಭವ್ ಹಾಯ್ ಚಿನಿ.
ಕೈಯಲ್ಲಿ ಇದ್ದಾರೆ ಕೊಡ್ತಾರೆ.
ಸ್ನೇಹಿತರೆ, ಇಲ್ಲಿ ಒಂದು ವಿಷಯ ಹೇಳಲೇಬೇಕು. ನಾವು ಕರಿಬೇವನ್ನು ಫಸ್ಟೇ ಒಂದು ಇಡಿಯಷ್ಟು ಊರಿ ಅದನ್ನು ಒಣಗಿಸಿ ಒಣಗಿಸಿ ಅಂದರೆ ಒಂದು 4 ಅವರ್ ಒಣಗಿಸಿದ್ವಿ ಬಿಸಿಲಲ್ಲಿ. ಅಷ್ಟು ಆ ಥರ ಮಾಡಿಕ್ಕಿದ್ವಿ. ಅದನ್ನು ಹುರ್ಕೊಂಡು ಅದನ್ನು ಕೂಡ ಮಿಕ್ಸ್ ಮಾಡಿದ್ದೀವಿ. ಅದು ಖಾರದ ಪುಡಿಗೆ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಈಗ ಮಿಲ್ಗೋಗಿ ಬಂದಿದ್ದಾರೆ ನಮ್ಮ ಮನೆಯವರು, ಮಿಲ್ಗೋಗಿ ಬಂದರು. ಸ್ನೇಹಿತರೆ, ನಾವು 1 kg ಧನಿಯಾ ತೊಗೊಂಡಿದ್ವು. ಅದಕ್ಕೆ ನಾವು ಬೇರೆ ಎಲ್ಲ ಐಟಮ್ಸು ಸೇರಿ ಒಂದು 3 kg ಆಗಿತ್ತು. ಆಮೇಲೆ ಖಾರದ ಪುಡಿ ಎಲ್ಲ ಮಿಲ್ ಮಾಡಿಸಿದ್ಮೇಲೆ ಸೇರಲ್ಲಿ ಅಳೆದ್ರೆ ಒಂದು 5 ಸೇರು ಬರ್ತಾಯಿದೆ. ಸ್ನೇಹಿತರೆ, ಖಾರದ ಪುಡಿ ಎತ್ತಿಡ್ಬೇಕಾದ್ರೆ ಲಾಸ್ಟಲ್ಲಿ ಬೆಳ್ಳುಳ್ಳಿ, ಕಲ್ಲುಪ್ಪು, ಕರಿಬೇವು ಹಾಕಿ ಎತ್ತಿಡಿ, ಯಾವುದೇ ಹುಳ ಬೀಳಲ್ಲ.
ಇಲ್ಲ ಇಳಿ ಇಳಿ ಇಳಿದ ಬಂದು ಕೆಳಗೆ ಕೆಳಗೆ ಇಳಿಯ.
ಅಲ್ಲ, ಮ್ಯಾಕ್ ಮನೆ ನೋಡ್ಕೋದು ಮೆಡಿಕೇಕ.
ಕಾಲು ಕೆಳಗೆ ಬಿಡು ಕಾಲ.
ಅಲ್ಲಿ ನಲ್ಲಿದೈತೆ ಗುಂಡಿ.
ಏಯ್ ಸರಿಯಾಗಿ ಕಣ್ಬಿಡ್ಲ ಕೆಳಕ.
ಹ್ಞೂ ಅಕ್ಕ, ವಾಟ.
ಇಳಿ ಕೆಳಗೆ ಬಾ, ಇಳಿ ನೋಡು. ಹ್ಞೂ ಅನ್ನಲ್ಲ ಈಗಲೇ.
ಯಾಕ್ಲಾ ಕಾಲು ನಚ್ಕಾಯ್ತಾವೆ ಅದಕ್ಕೆ.
ಯಾಕ?
ಹೀಗೆ ನೋಡಿದ್ರಲ್ಲ ಸ್ನೇಹಿತರೆ, ಊರಿಗೆ ಹೋಗಿ ಬಂದರೆ ಒಂದಿನ ಸಾಲದೇ ಇಲ್ಲ, 2 ದಿನ ಬೇಕು ಮಿನಿಮಮ್ಮು. ತುಂಬ ದೂರ ಇರೋರಿಗೆ ಇನ್ನೂ ಜಾಸ್ತಿನೇ ಬೇಕು ಅನಿಸುತ್ತೆ. ಈಗಾಗಲೇ ಹೊರಟುಬಿಟ್ವಿ ನಾವು ಊರಿಗೆ, ಬೆಂಗಳೂರು ಕಡೆಗೆ ಪ್ರಯಾಣ ಬೆಳೆಸಿದ್ದೀವಿ. ನೋಡಿದ್ರಲ್ಲ, ನಮ್ಮ ಚಾನಲ್ ಇಷ್ಟ ಆಗಿದ್ದರೆ ನಮ್ಮ ಚಾನಲ್ ಸಪೋರ್ಟ್ ಮಾಡಿರಿ. ನಮ್ಮ ಅಪ್ಪ ಕೂಡ ಬಂದಿದ್ದರು. Thank you for watching.